ಹಾಯ್ ಫ್ರೆಂಡ್ಸ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದಾರೆ 19-11-2025. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಅಧಿಸೂಚಿಸಲಾದ ವಿವಿಧ ಇಲಾಖೆ, ನಿಗಮ, ಮಂಡಳಿಗಳ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸುವ ಸಂಬಂಧ ಪರೀಕ್ಷೆಯ ವೇಳಾಪಟ್ಟಿ. ಯಾವ ಒಂದು ನೋಟಿಫಿಕೇಷನ್ ನೋಡಿ, ಇದು ಕಲ್ಯಾಣ ಕರ್ನಾಟಕದವರಿಗೆ ಮಾತ್ರ ಈ ಒಂದು ಪರೀಕ್ಷೆಯ ವೇಳಾಪಟ್ಟಿಯಾಗಿದೆ. ಅದೇ ರೀತಿ ಇಲ್ಲಿ ಅವರು ಇದು ಸಂಖ್ಯೆ EDK, ಇದು ಒಂದು ನೋಟಿಫಿಕೇಷನ್ ಸಂಖ್ಯೆ ಆಗಿದೆ. 8ನೇ ತಾರೀಕಿಗೆ ಹೊರಡಿಸಿದ ನೋಟಿಫಿಕೇಷನ್, ಅಂದರೆ ಲಾಸ್ಟ್ ಡೇಟ್ 31ನೇ ತಾರೀಕಿನ ಒಂದು ಲಾಸ್ಟ್ ಡೇಟ್. ಅದೇ ರೀತಿ ಈಗ ರೀಸೆಂಟ್ಲಿ 15ನೇ ತಾರೀಕಿಗೆ ಈಗ ಆ ಒಂದು ಕೆಲವಷ್ಟು ಇಲಾಖೆಗೆ 28ನೇ ತಾರೀಕುವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ ಅರ್ಜಿ ಸಲ್ಲಿಕೆ ಒಂದು ಕೊನೆಯ ದಿನಾಂಕ. ಸೊ ಈಗ ಯಾವ ಒಂದು ಇಲಾಖೆ ಸಂಸ್ಥೆಗೆ ಯಾವಾಗ ಎಕ್ಸಾಮ್, ಎಷ್ಟು ಮಾರ್ಕ್ಸಿನ ಎಕ್ಸಾಮ್, ಅದೇ ರೀತಿ ಯಾವ ಒಂದು ಸಮಯದಲ್ಲಿ ಎಕ್ಸಾಮ್ ಇರುತ್ತದೆ, ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈಗ ಮೊದಲನೇದಾಗಿ ನಾವು ಇಲ್ಲಿ ನೋಡುವ KSRTC ಆಗಲಿ, NW ಆಗಲಿ ಅಥವಾ ಬೇರೆ ಬೇರೆ ಡಿಪಾರ್ಟ್ಮೆಂಟಿಗೂ ಕೂಡ ಇಲ್ಲಿ ನೀಡಿದ್ದಾರೆ. ನಾವು ಒನ್ ಬೈ ಒನ್ ನೋಡುತ್ತಾ ಹೋಗುವ. ಡಿಸೆಂಬರ್ 20ನೇ ತಾರೀಕು 2025, ಇದೇ ವರ್ಷ ನೋಡಿ, KSDL, ಅದೇ ರೀತಿ BWSSB ಈ ಒಂದು ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ? ಕಿರಿಯ ಅಧಿಕಾರಿ, ಮಾರಾಟ ಪ್ರತಿನಿಧಿ, ಕಿರಿಯ ಅಭಿಯಂತರು, ಕಿರಿಯ ಅಭಿಯಂತರು ಎಲೆಕ್ಟ್ರಿಕಲ್ ಗ್ರೂಪ್ C, ಕಿರಿಯ ಅಭಿಯಂತರು ಮೆಕ್ಯಾನಿಕ್, ಈ ಒಂದು ಹುದ್ದೆಗೆ ನೀವು ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ? ನಿರ್ದಿಷ್ಟ ಪತ್ರಿಕೆ 2 ಮಧ್ಯಾಹ್ನ 3ರಿಂದ 5ರವರೆಗೆ ಅಂತ ಇಲ್ಲಿ ನೀಡಿದ್ದಾರೆ, ಸಮಯ ನೀಡಿದ್ದಾರೆ. ಅದೇ ರೀತಿ ಪತ್ರಿಕೆ 2 ಅದು ಟೈಮಿಂಗ್ ಮಧ್ಯಾಹ್ನ ನೋಡಿ 3ರಿಂದ 5. ನೆಕ್ಸ್ಟ್ ಇಲಾಖೆ ಸಂಸ್ಥೆಯಲ್ಲಿ ನೋಡಿ, ಭಾನುವಾರ 21ನೇ ತಾರೀಕಿಗೆ ಡಿಸೆಂಬರ್ 2025. ಮಂಡಳಿ ಸಂಸ್ಥೆ ನಿಗಮ ನೋಡುತ್ತಾರೆ, BDA ತಾಂತ್ರಿಕ ಶಿಕ್ಷಣ ಇಲಾಖೆ, RGUHS, BWSSB. ಅದೇ ರೀತಿ ನೋಡಿ ಇಲ್ಲಿ KKRTC, ಅದೇ ರೀತಿ KSSIDC, KSDL, BWSSI. ಇಲ್ಲಿ ನೋಡಿ ಪ್ರಥಮ ದರ್ಜೆ ಸಹಾಯಕರು, ಸಹಾಯಕರು, ಸಹಾಯಕ ಲೆಕ್ಕಿಗ, ಹಿರಿಯ ಸಹಾಯಕರು, ಹಿರಿಯ ಅಧಿಕಾರಿ ಮಾರುಕಟ್ಟೆ ಮಾರಾಟ ಪ್ರತಿನಿಧಿ, ಕಿರಿಯ ಅಭಿಯಂತರು, ಕಿರಿಯ ಅಭಿಯಂತರು ಎಲೆಕ್ಟ್ರಿಕಲ್, ಕಿರಿಯ ಅಭಿಯಂತರು ಮೆಕ್ಯಾನಿಕ್, ಪ್ರಥಮ ದರ್ಜೆ ಸಹಾಯಕರು, ಇಲ್ಲಿ ರೆವೆನ್ಯೂ ಇನ್ಸ್ಪೆಕ್ಟರ್ ಪ್ರಥಮ ದರ್ಜೆ ಸಹಾಯಕರು. ಇಲ್ಲಿ ನೀವು ನೋಡಿ, ತಾಂತ್ರಿಕ ಶಿಕ್ಷಣ ಇಲಾಖೆ. ನೆಕ್ಸ್ಟ್ ಅದು ಬೇರೆದು RGUH, BWSSB, KKRTC ಸಹಾಯಕ ಲೆಕ್ಕಿಗ. ಅದೇ ರೀತಿ KSSIDC. ಇಲ್ಲಿ ಮೊದಲ ಅವರಿಗೆ ನೋಡಿ, ಸಾಮಾನ್ಯ ಜ್ಞಾನ ಪತ್ರಿಕೆ 1 ಬೆಳಿಗ್ಗೆ 10:30ರಿಂದ 12:30. ನೋಡಿ, ಈ ಎಲ್ಲ ಡಿಪಾರ್ಟ್ಮೆಂಟಿಗೆ ಯಾರು ಅರ್ಜಿ ಸಲ್ಲಿಸಿದೆ ಅವರಿಗೆ 21ನೇ ತಾರೀಕಿಗೆ, ಡಿಸೆಂಬರ್ 21ನೇ ತಾರೀಕಿಗೆ ಎಕ್ಸಾಮ್. ಇದು ಸಾಮಾನ್ಯ ಜ್ಞಾನ ಬೆಳಿಗ್ಗೆ 10:30ರಿಂದ 12:30. ನೋಡಿ ಫ್ರೆಂಡ್ಸ್, ಕನ್ಫ್ಯೂಷನ್ ಆಗಬೇಡಿ, ಇದು ಓನ್ಲಿ ಫಾರ್ KKRTC ಅವರಿಗೆ, ಸಾರಿ, ಇದು ಕಲ್ಯಾಣ ಕರ್ನಾಟಕದವರಿಗೆ. ನೆಕ್ಸ್ಟ್ ಇಂಗ್ಲೀಷ್, ಕನ್ನಡ ಕಂಪ್ಯೂಟರ್ ಜ್ಞಾನ ಪತ್ರಿಕೆ 2, ಅದೇ ದಿನ ಎರಡು ಪ್ರಶ್ನೆ ಪತ್ರಿಕೆ ಇದ್ದು ಮಧ್ಯಾಹ್ನ 2:30ರಿಂದ 4:30ರವರೆಗೆ. ಫ್ರೆಂಡ್ಸ್ ನೋಡಿ, ಇಲ್ಲಿ KKRTC ಸಹಾಯ ಲೆಕ್ಕಿಗ, KSSIDC ಹಿರಿಯ ಸಂಚಾಲಕರು ಸಹಾಯಕರು, ಅದೇ ರೀತಿ BWSSI, RGUHS ಸಹಾಯಕ, ತಾಂತ್ರಿಕ ಶಿಕ್ಷಣ ಇಲಾಖೆ ಪ್ರಥಮ ದರ್ಜೆ ಸಹಾಯಕರು. ಸೊ ಇದನ್ನೆಲ್ಲ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿದವರು ನೀವು ನೋಡಿಕೊಳ್ಳಿ, ಅವರಿಗೆ ಯಾವ ಯಾವ ಡಿಪಾರ್ಟ್ಮೆಂಟಿಗೆ ಪ್ರಶ್ನೆ ಪತ್ರಿಕೆ 1, ಪ್ರಶ್ನೆ ಪತ್ರಿಕೆ 2 ಇದೆ, ನೀವು ನೋಡಿಕೊಳ್ಳಿ, ಇಲ್ಲಿ ಕ್ಲಿಯರ್ ಆಗಿ ನೀಡಿದ್ದಾರೆ. ನೆಕ್ಸ್ಟ್ ನೋಡುವುದಾದರೆ ನೆಕ್ಸ್ಟ್ ಜನವರಿ 24, 2025, ಇಲ್ಲಿ ಶನಿವಾರ, ಇಲ್ಲಿ ಒಂದೇ ಡಿಪಾರ್ಟ್ಮೆಂಟಿಗೆ ಇದೆ ನೋಡಿ. KSDL operator semi skilled ನಿರ್ದಿಷ್ಟ ಪತ್ರಿಕೆ 2 ಮಧ್ಯಾಹ್ನ 3ರಿಂದ 5ರವರೆಗೆ, ಒಂದೇ ಡಿಪಾರ್ಟ್ಮೆಂಟ್ ನೋಡಿ, 24ನೇ ತಾರೀಕು ಶನಿವಾರ. ನೆಕ್ಸ್ಟ್ 22 ಫೆಬ್ರವರಿಗೆ 2026 BDA ತಾಂತ್ರಿಕ ಶಿಕ್ಷಣ ಇಲಾಖೆ, RGUGH, BWSSB, KSSIDC, KKRTC, BWSSB, KSDL. ನೋಡಿ, ದ್ವಿತೀಯ ದರ್ಜೆ ಸಹಾಯಕರು, ಕಿರಿಯ ಸಹಾಯಕರು, KKRTC. ನೋಡಿ, ಯಾರು ನಿರ್ವಾಹಕ ಹುದ್ದೆಗೆ ಅಂದರೆ ಕಂಡಕ್ಟರ್ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದೀರಿ ಅವರಿಗೆ ಕಲ್ಯಾಣ ಕರ್ನಾಟಕದವರಿಗೆ 22ನೇ ತಾರೀಕು ಫೆಬ್ರವರಿಗೆ ಪರೀಕ್ಷೆ ಇಲ್ಲಿ ಇದೆ. ಸಾಮಾನ್ಯ ಜ್ಞಾನ ಬೆಳಿಗ್ಗೆ 10:30ರಿಂದ 12:30. ನೆಕ್ಸ್ಟ್ BDA ತಾಂತ್ರಿಕ ಶಿಕ್ಷಣ ಇಲಾಖೆ, RGUHL, BWSSB, KSSIDC, KKRTC ನಿರ್ವಾಹಕ, BWSSB ಮಾಪನ ಓದುಗ. ಇಂಗ್ಲೀಷ್, ಕನ್ನಡ ಕಂಪ್ಯೂಟರ್ ಜ್ಞಾನ ಪತ್ರಿಕೆ ಮಧ್ಯಾಹ್ನ 2:30ರಿಂದ 4:30 ಇದೆ. ಸೊ ಯಾರು KKRTCನಲ್ಲಿ ನಿರ್ವಾಹಕ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದೀರಿ ಅವರಿಗೆ ಪ್ರಶ್ನೆ ಪತ್ರಿಕೆ 1, ಪ್ರಶ್ನೆ ಪತ್ರಿಕೆ 2 ಇರುತ್ತದೆ. ಫೆಬ್ರವರಿ 22ನೇ ತಾರೀಕಿಗೆ ಇದೆ. ಅದೇ ರೀತಿ KKRTCನಲ್ಲಿ ಸಹಾಯಕ ಲೆಕ್ಕಿಗ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದವರಿಗೂ ಕೂಡ ಪ್ರಶ್ನೆ ಪತ್ರಿಕೆ 1 ಮತ್ತು ಪ್ರಶ್ನೆ ಪತ್ರಿಕೆ 2 ಡಿಸೆಂಬರ್ 21ನೇ ತಾರೀಕಿಗೆ ಇದೆ. ಕನ್ಫ್ಯೂಷನ್ ಆಗಬೇಡಿ. ಇದು ಓನ್ಲಿ ಫಾರ್ ಕಲ್ಯಾಣ ಕರ್ನಾಟಕದವರಿಗೆ, HKದವರಿಗೆ. ಋಣಾತ್ಮಕ ಮೌಲ್ಯಮಾಪನವಿದ್ದು ಪ್ರತಿ ತಪ್ಪು ಉತ್ತರಕ್ಕೆ ನೋಡಿ ಇಲ್ಲಿ ಅಂದರೆ ಕಾಲು ಅಂಕ ಕಡಿತವಾಗುತ್ತದೆ. ಪರೀಕ್ಷಾ ಕೇಂದ್ರದಲ್ಲಿ ಫ್ರಿಸ್ಕಿಂಗ್ ಮತ್ತು ಮುಖ ಚೆಹರೆ ಪರಿಶೀಲಿಸಿ ಪ್ರವೇಶ ನೀಡುವುದರಿಂದ 2 ಗಂಟೆ ಮುಂಚಿತವಾಗಿ ಪರೀಕ್ಷಾ ಕೇಂದ್ರಕ್ಕೆ ಹಾಜರಾಗುವುದು. ಉತ್ತರಿಸದೇ ಇರುವ ಪ್ರಶ್ನೆಗಳಿಗೆ ಐದನೇ ಆಯ್ಕೆಯ ವೃತ್ತವನ್ನು ಶೇಡ್ ಮಾಡಲು ಕೊನೆಯ ಬೆಲ್ ಆದ ನಂತರ ಹೆಚ್ಚುವರಿಯಾಗಿ 5 ನಿಮಿಷ ನೀಡಲಾಗುತ್ತದೆ. ಯಾವುದೇ ಆಯ್ಕೆಯನ್ನು ವೃತ್ತವನ್ನು ಶೇಡ್ ಮಾಡದಿದ್ದಲ್ಲಿ ಪ್ರತಿ ಪ್ರಶ್ನೆಗೆ ಕಾಲು ಭಾಗ ಕಡಿತವಾಗುತ್ತದೆ. ಉಳಿದ ವಿವಿಧ ಹುದ್ದೆಗಳಿಗೆ ಪರೀಕ್ಷಾ ವೇಳಾಪಟ್ಟಿಯನ್ನು ಮುಂದಿನ ದಿನದಲ್ಲಿ ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು. ನೋಡಿ ಫ್ರೆಂಡ್ಸ್, ಇದು ಕಲ್ಯಾಣ ಕರ್ನಾಟಕದ ಒಂದು ಹೊರಡಿಸಿದ ನೋಟಿಫಿಕೇಶನ್ನ ಒಂದು ಪರೀಕ್ಷಾ ವೇಳಾಪಟ್ಟಿಯಾಗಿದೆ. ನಿಮಗೆ ಗೊತ್ತಿದೆ, ಮೊದಲು 4 ಒಂದು ಆನ್ಸರ್ ಇರ್ತಿತ್ತು. ಯಾವುದಾದರೂ ಒಂದು ನೀವು ಟಿಕ್ ಮಾಡಿ OMR ಸೀಟಿನಲ್ಲಿ ಮಲ್ಟಿಪಲ್ ಚಾಯ್ಸ್. ಬಟ್ ಈಗ ಒಂದವರ ನೆಕ್ಸ್ಟ್ ಇನ್ನೊಂದು ಕೂಡ ಐದನೇ ಒಂದು ಆನ್ಸರ್ ಕೂಡ ಗೊತ್ತಿಲ್ಲ ಅಂತ ಕೂಡ ನೀವು ನಿಮಗೆ ಗೊತ್ತಿಲ್ಲದಿದ್ದರೆ ನೀವು ಗೊತ್ತಿಲ್ಲ ಅಂತ ಕೂಡ ರೌಂಡ್ ಮಾಡಬಹುದು. ಅದಕ್ಕೆ ನಿಮಗೆ ಯಾವುದೇ ರೀತಿಯ ಅಂಕ ಕಡಿತ ಆಗುವುದಿಲ್ಲ. ಒಂದು ವೇಳೆ ನೀವು ಗೊತ್ತಿಲ್ಲ ಅಂತ ಕೂಡ ರೌಂಡ್ ಮಾಡದೇ ಇದ್ದರೆ ಕೂಡ ನಿಮಗೆ ಕಾಲು ಭಾಗ ಅಲ್ಲಿ ಮೈನಸ್ ಆಗುತ್ತದೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ತುಂಬ ಜನರು ಕಮೆಂಟ್ನಲ್ಲಿ ನನಗೆ ಕೇಳುತ್ತಾ ಇದ್ದೀರಿ, ಪರೀಕ್ಷಾ ವೇಳಾಪಟ್ಟಿ ಆನ್ಲೈನಲ್ಲಿ ಆಲ್ರೆಡಿ ಗೂಗಲ್ನಲ್ಲಿ ಹಾಕಿದ್ದಾರೆ ಅಥವಾ ಇಲ್ಲ ಅಂತ. ಸೊ ನೋಡಿ, ಇದು ಒಂದು ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದನೇ ಅಫಿಷಿಯಲ್ ಆಗಿ ಅವರ ಪರೀಕ್ಷಾ ವೇಳಾಪಟ್ಟಿಯನ್ನು ಹಾಕಿದ್ದಾರೆ. ನೆಕ್ಸ್ಟ್ ನಾನ್ HKದವರಿಗೆ ಮತ್ತು ಮುಂದಿನ ಡಿಪಾರ್ಟ್ಮೆಂಟ್ ಯಾವುದಾದ್ರೂ ನೀವು ಅಪ್ಲೈ ಮಾಡಿದರೆ ಅವರು ನೆಕ್ಸ್ಟ್ ಒಂದು ಪರೀಕ್ಷಾ ವೇಳಾಪಟ್ಟಿ ಅಪ್ಡೇಟ್ ಮಾಡುತ್ತಾರೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.